Hi friends, welcome back to my channel Lakshmi Puneeth lifestyle. Friends ಎಲ್ಲ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ಇವತ್ತಿನ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಇವತ್ತಿನ ನನ್ನ ವ್ಲಾಗಲ್ಲಿ ನಾನು ಇವತ್ತು ತಗೊಂಡಿರೋ ಟಾಪಿಕ್ಕು ಇದು ಡೆಂಗ್ಯೂ ಬಗ್ಗೆ. ಸೊ ನಾನು ತುಂಬ ಅನುಭವಿಸ್ಬಿಟ್ಟಿದ್ದೀನಿ ಡೆಂಗ್ಯೂ ಅಂದರೆ. ನನಗಾಗಿರಲಿಲ್ಲ ಡೆಂಗ್ಯೂ, ಇಬ್ಬರು ಮಕ್ಕಳಿಗೂ ಒಂದೇ ಸರಿ ಡೆಂಗ್ಯೂ ಬಂದಿತ್ತು ನಮ್ಮ ಮನೇಲಿ. ಇಬ್ಬರಿಗೂ ಒಂದೇ ಸರಿ. ಫಸ್ಟು ಇದು ಯಾವುದು ದೀಪಾವಳಿ ಹಬ್ಬದಲ್ಲಿ, ದೀಪಾವಳಿ ಹಬ್ಬ ಅಂದರೆ ಲಕ್ಷ್ಮೀ ಪೂಜೆ ಆಗಿ ಮಾರನೇ ದಿನ ಇಲ್ಲಿ ಕೆಲವು ತುಂಬ ಇಲ್ಲೆಲ್ಲ ಹಬ್ಬ ಮಾಡೋದು. ಸೊ ಆವಾಗ ಈಗಾಗಲೇ ಟೂ ತ್ರೀ ಇಯರ್ಸ್ ಬ್ಯಾಕು ಇಬ್ಬರಿಗೂ ಒಂದೇ ಸರಿ ಅಟ್ಯಾಕ್ ಆಯಿತು ಡೆಂಗ್ಯೂ. ಅದು ನನಗಂತೂ ಗೊತ್ತಿಲ್ಲ, ಸ್ಕೂಲಿಗೆ ಹೋಗೋರು ಇಬ್ಬರೂ, ಸ್ಕೂಲಿಗೆ ಹೋದ್ರೂ ಅವ್ರು ಹೆಂಗೆ ಡೆಂಗ್ಯೂ ಬಂತು ಅಂತ ಗೊತ್ತಿಲ್ಲ. ಸೊ ಮನೆ ಹತ್ರನೇ ಆಯಿತೋ ಇಲ್ಲ ಅಲ್ಲಿ ಸ್ಕೂಲಲ್ಲಿ ಆಯಿತೋ ಗೊತ್ತಿಲ್ಲ, ಇಬ್ಬರಿಗೂ ಸೇಮ್ ಪ್ರಾಬ್ಲಮ್. ಫಸ್ಟ್ ಅವರಿಗೆ ಜ್ವರ ಕಾಣಿಸ್ಕೊಳೋದು. ಜ್ವರ ಬಂದ ತಕ್ಷಣ ಜ್ವರ ನಾವು ಅಂದ್ಕೊತೀವಿ ಮಾಮೂಲು ಜ್ವರ ಅಂತ. ಸೊ ಅದು ಮಾಮೂಲು ಜ್ವರ ಆಗಿರಲ್ಲ ಕೆಲವರಿಗೆ. ಈ ಮಾಮೂಲು ಜ್ವರ ಬಂದರೆ ಅದು ನಾವು ಡೆಂಗ್ಯೂ ಹೆಂಗೆ ಗೊತ್ತಾಗುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ. ಮಾಮೂಲು ಜ್ವರ ಬಂದಾಗ ನಾವು ಮೆಡಿಸನ್ ಹಾಕಿದಾಗ ಕಮ್ಮಿ ಆಗುತ್ತೆ. ಸೊ ಇದರಲ್ಲಿ ಕಮ್ಮಿ ಆಗಲ್ಲ. ಡೆಂಗ್ಯೂ ಬಂದಾಗ ಜ್ವರ ಇದ್ದೇ ಇರುತ್ತೆ, ನಾವು ಎಷ್ಟೇ ಮೆಡಿಸನ್ ಹಾಕಿದ್ರು. ಸೊ ಇಷ್ಟು ದಿನ ಅಂತ ಇರುತ್ತೆ ಅದು ಡೆಂಗ್ಯೂದು. ಹಾಗಾಗಿ ಆ ಒಂದು ಇದನ್ನು ಪೀರಿಯಡ್ ಇರುತ್ತಲ್ಲ ಅದು ಡೆಂಗ್ಯೂ, ಅದನ್ನು ಫುಲ್ಲು ಅಟ್ಯಾಕ್ ಆದಾಗ ನಾವೇನೇ ಟ್ರೀಟ್ಮೆಂಟ್ ಕೊಟ್ಟರು ಬೇಗ ಕಮ್ಮಿ ಆಗಲ್ಲ. ಸೊ ಕಮ್ಮಿ ಆಗಲ್ಲ ಅದು, ಇದು ಏನೋ ಜ್ವರ ಬರ್ತಾನೇ ಇರುತ್ತೆ, ಕಮ್ಮಿ ಅಂತ ಆಗಲ್ಲ. ಆಮೇಲೆ ನೆಕ್ಸ್ಟ್ ಬಂದುಬಿಟ್ಟು ವಾಮಿಟು, ನೆಕ್ಸ್ಟ್ ಪ್ರೊಸೀಜರ್ ಅದರಲ್ಲಿ ವಾಮಿಟ್ ಬರುತ್ತಾ ಆಗುತ್ತೆ. ಸೊ ನಮಗಿದೆ ಒಂದು ಸಿಂಟಮ್ಸ್ ಅಂತ ಹೇಳ್ಬೋದು ಡೆಂಗ್ಯೂದು. ನನಗೆ ನಮ್ಮ ಮನೇಲಿ ನನಗೆ ಮಕ್ಕಳಿಗಾಗಿದ್ದ ಅನುಭವ ನಾನು ಹಂಚ್ಕೊತಾ ಇದ್ದೀನಿ ಅಷ್ಟೇ. ಆಮೇಲೆ ವಾಮಿಟ್ ಆಗುತ್ತೆ. ಸೊ ನೀವೇನು ಮಾಡಬೇಕು, ಬ್ಲ ಜ್ವರ ಕಮ್ಮಿ ಆಗಿಲ್ಲ ಅಂತಂದರೆ, ಎರಡು ದಿನ ಮೂರು ದಿನ ಜ್ವರ ಕಮ್ಮಿ ಆಗಿಲ್ಲ ಅಂದರೆ ತಕ್ಷಣ ನೀವು ಬ್ಲಡ್ ಟೆಸ್ಟ್ ಮಾಡಿಸಿದ್ರೆ ತುಂಬ ಒಳ್ಳೆಯದು. ಸೊ ಆ ಬ್ಲಡ್ಡಲ್ಲಿ ಗೊತ್ತಾಗುತ್ತೆ ಡೆಂಗ್ಯೂನೋ ಇಲ್ಲ ಈಗ ಜಾಸ್ತಿ ಆಗ್ತಿರೋದು ಡೆಂಗ್ಯೂನೇ. ಸೊ ಡೆಂಗ್ಯೂ ಇಲ್ಲ ಮಲೇರಿಯಾ ಈ ರೀತಿ ಜಾಸ್ತಿ ಆಗಿರೋದು ಸೊಳ್ಳೆಗಳಿಂದ ಬರುತ್ತೆ ಡೆಂಗ್ಯೂ. ಸೊ ಡೆಂಗ್ಯೂ ಬರೋಕ್ಕೂ ಮುಂಚೆ ನಾವು ಪ್ರಿಕಾಷನ್ ಏನು ತೊಗೊಬೇಕು ಅಂತ ಅಂದರೆ, ಸೊ ಇದು ಗುಡ್ ನೈಟು ಬಟ್ಟೆಗೆ ಹಾಕೋಂಥ ಒಂದು ಫ್ಯಾಬ್ರಿಕ್ ರೋಲನ್ನು. ಸೊ ಇದನ್ನು ನೀವು ಮಕ್ಕಳಿಗೆ ಇಲ್ಲಿ ಶೋಲ್ಡ್ರಿಗೆ, ಈ ಕಡೆ ಶೋಲ್ಡ್ರಿಗೆ ಮತ್ತು ನೀಗಳಿಗೆ ಅದನ್ನ ಸ್ವಲ್ಪ ಸ್ಪ್ರೆಡ್ ಮಾಡಬೇಕು. ಇದರಿಂದ ಸ್ವಲ್ಪ ಸೊಳ್ಳೆನ ನಾವು ಅವಾಯ್ಡ್ ಮಾಡ್ಬೋದು ಮಕ್ಳಿಗೆ ಕಚ್ಚೋದ್ರಿಂದ. ಸೆಕೆಂಡ್ ಒನ್ ಬಂದು ಮ ಅಕ್ಕಪಕ್ಕ ಎಲ್ಲೇ ಆಗಲಿ ಮನೆ ಮುಂದೆ ಆಗಲಿ ನೀರನ್ನ ಜಾಸ್ತಿ ನಿಲ್ಲೋಕ್ಕೆ ಬಿಡಬಾರ್ದು. ಸೊ ನೀರು ಎಲ್ಲಿ ನಿಂತಿರುತ್ತೆ, ಆಮೇಲೆ ಹಸಿರು ಜಾಸ್ತಿ ಇದ್ದಿದ್ದ ಕಡೆ ಡೆಂಗ್ಯೂ ಆಗೋದು ಸ್ವಲ್ಪ ಜಾಸ್ತಿ. ಸೊ ಅದನ್ನು ನೋಡ್ಕೊಳ್ಳಿ. ಆಮೇಲೆ ಮಲಗುವಾಗ ಜಾಸ್ತಿ ಸೊಳ್ಳೆ ಪರದೆ ಕಟ್ಕೊಂಡು ಮಲಗಿದ್ರೆ ತುಂಬ ಒಳ್ಳೆಯದು.
ಡೆಂಗ್ಯೂ ಜಾಸ್ತಿ ಬೆಳಗ್ಗೆ ಹೊತ್ತು ಸೊಳ್ಳೆ ಕಚ್ಚುತ್ತೆ ಅಂತ ಹೇಳ್ತಾರೆ. ಸೊ ನಮಗದು ಗೊತ್ತಿಲ್ಲ ಅಷ್ಟೊಂದು, ಯಾವಾಗ ಕಚ್ಚುತ್ತೋ ಗೊತ್ತಿಲ್ಲ. ಸೊ ಅದಕ್ಕೋಸ್ಕರ ನಾವು ಯಾವಾಗಲೂ ಪ್ರಿಕಾಷನ್ಸ್ನ ತೊಗೊಬೇಕು, ತುಂಬಾ ಒಳ್ಳೆಯದು. ಅದಕ್ಕೋಸ್ಕರ ಮಕ್ಕಳಿಗೆ ಈ ರೀತಿ ಯಾರಿಗಾರಾಗಲಿ, ಮಕ್ಕಳಿಗಾಗಲಿ ದೊಡ್ಡವರಿಗಾಗಲಿ, ಇದು ಫ್ಯಾಬ್ರಿಕ್ ಗುಡ್ ನೈಟ್ ರೋಲಾನು ನಾನು ಮಕ್ಕಳಿಗೆ ಇದನ್ನು ಸ್ವಲ್ಪ ಸ್ಪ್ರೆಡ್ ಮಾಡ್ತೀನಿ. ಯಾಕೆಂತಂದರೆ ಡೆಂಗ್ಯೂ ಬಂದುಬಿಟ್ರೆ ಪ್ಲೇಟೆಟ್ಸ್ ಕಮ್ಮಿ ಆಗಿಬಿಟ್ರೆ ನಿಜವಾಗ್ಲೂ ಭಾಳ ಕಷ್ಟ. ಮಕ್ಕಳು, ಚಿಕ್ಕ ಮಕ್ಕಳು ಸ್ವಲ್ಪ ಪರವಾಗಿಲ್ಲ, ತಡ್ಕೊಳೋ ಕೆಪಾಸಿಟಿ ಇರುತ್ತೆ. ಮಿಡ್ಲ್ ಏಜ್ವರೆಗೂ ಪ ಪರವಾಗಿಲ್ಲ. ಈ ಏಜ್ ಆದವ್ರಿಗೆ ಬಂದುಬಿಟ್ರೆ ತುಂಬಾ ಕಷ್ಟ, ತುಂಬ ಜನ ಅನುಭವಿಸಿರ್ತಾರೆ. ಅವ್ರು ರಿಕವರ್ ಮಾಡ್ಕೊಳೋಕ್ಕೆ ಏನಿಲ್ಲ ಅಂದರೂ ಫಿಫ್ಟೀನ್ ಟು ಟ್ವೆಂಟಿ ಡೇಸ್ ಬೇಕು, ಅಷ್ಟು ಅವರು ಫುಲ್ಲು ವೀಕ್ ಆಗಿಬಿಡ್ತಾರೆ. ಸೊ ಅದಕ್ಕೋಸ್ಕರ ನಾವು ಪ್ರಿಕಾಷನ್ಸ್ ತೊಗೊಬೇಕು. ಈಗ ಹಣ್ಣು ಅಂದರೆ ಪಪ್ಪಾಯ ಹಣ್ಣು ತಿನ್ನಬೇಕು, ಆಮೇಲೆ ಕಿವಿ ಫ್ರೂಟು. ಈ ಡೆಂಗ್ಯೂ ಬಂದವರಿಗೆ ಜಾಸ್ತಿ ಕೊಡೋದೇ ಅವನ್ನ, ಯಾಕೆಂದರೆ ಅದರಲ್ಲಿ ವೈಟ್ ಬ್ಲಡ್ ಸೆಲ್ಸ್ ಜಾಸ್ತಿ ಮಾಡುತ್ತೆ, ಇಮ್ಯುನಿಟಿ ಪವರ್ ಜಾಸ್ತಿ ಮಾಡುತ್ತೆ ಅಂದ್ಬಿಟ್ಟು ಪಪ್ಪಾಯ ಮತ್ತು ಕಿವಿ ಫ್ರೂಟ್ನ ಹೇಳ್ತಾರೆ. ಸೊ ಇದಕ್ಕೋಸ್ಕರ ನಾವು ಅದನ್ನು ತಿನ್ನಬೇಕು. ಅದು ಬಂದಾಗಲೇ ತಿನ್ನಬೇಕು ಅನ್ನೋದೇನಿಲ್ಲ, ಬರೋಕ್ಕೂ ಮುಂಚೆನೂ ತಿನ್ಬೇಕು, ತಿಂದರೆ ಏನು ಪ್ರ ಇದೆಲ್ಲ ಪ್ರಾಬ್ಲಮ್ ಇಲ್ಲ. ಸೊ ಇದಿಷ್ಟು ಆದಮೇಲೆ ಡೆಂಗ್ಯೂ ಬಂದಾಗ ಪಪ್ಪಾಯ ಹಣ್ಣಿನ ಎಲೆ ರಸ ಕುಡಿಸ್ತಾರೆ, ಯಾಕೆಂತಂದರೆ ಬೇಗ ಪ್ಲೇಟೆಟ್ಸ್ ಜಾಸ್ತಿ ಆಗಲಿ ಅಂತ. ಡೆಂಗ್ಯೂ ಬಂದಾಗ ಅದೇನೇ ತುಂಬಾ ಪ್ರಾಬ್ಲಮ್ ಆಗೋದು, ಫಸ್ಟ್ ಪ್ರಾಬ್ಲಮ್ ಆಗೋದು ಅಂದರೆ ಪ್ಲೇಟೆಟ್ಸ್ ಕಮ್ಮಿ ಆಗೋದು. ಪ್ಲೇಟೆಟ್ಸ್ ಕಮ್ಮಿ ಆಯಿತು ಅಂದರೆ ಮನುಷ್ಯ ಬದುಕೋ ಚಾನ್ಸಸ್ ತುಂಬ ಕಮ್ಮಿ ಇರುತ್ತೆ. ಸೊ ಅದಕ್ಕೋಸ್ಕರ ನಾವೇನು ಮಾಡಬೇಕು ಅಂದರೆ ಡೆಂಗ್ಯೂ ಬರೋಕ್ಕೂ ಮುಂಚೆನೇ ನಾವೇನೆಲ್ಲ ಪ್ರಿಕಾಷನ್ಸ್ ತೊಗೊಬೇಕು, ಸೊ ಅದನ್ನು ತೊಗೊಂಡ್ರೆ ತುಂಬಾ ಬೆನಿಫಿಟ್ಟು. ನಾನು ತುಂಬ ಅನುಭವಿಸಿದ್ದೀನಿ, ಇಬ್ಬರು ಮಕ್ಳಿಗೆ ಒಂದೇ ಸರಿ ಬಂದರೆ ಅದು ನೋಡ್ಕೊಳೋದು ಎಷ್ಟು ಕಷ್ಟ ಅಂತ ನನಗಷ್ಟೇ ಗೊತ್ತು. ಅಷ್ಟು ಒಂದೇ ಒಂದು ಆಸ್ಪತ್ರೆಯಲ್ಲಿ ಇಬ್ಬರು ಅಕ್ಕಪಕ್ಕ ಬೆಡ್ಡಲ್ಲಿ ಇಬ್ಬರು ಮಕ್ಕಳನ್ನ ನೋಡ್ಕೊಳೋದು ಅಷ್ಟು ಈಸಿ ಇರಲಿಲ್ಲ. ನನಗೆ ನಾನೊಬ್ಬರು ನೋಡಿಕೊಂಡ್ರೆ ನನ್ನ ಹಸ್ಬೆಂಡ್ ಒಬ್ಬರು ನೋಡ್ಕೊಳೋರು. ಆ ಕೈಗೆ ಹಾಕಿದ್ದ ಗ್ಲೂಕೋಸೆಲ್ಲ ಹಾಕ್ತಾರೆ, ಅವರೆಲ್ಲ ಒಂಚೂರು ಚೇಂಜಸ್ ಆಗಂಗಿಲ್ಲ, ಮತ್ತೆ ಮತ್ತೆ ತೆಗ್ದು ಚೇಂಜ್ ಮಾಡೋರು, ಮತ್ತು ಬೇರೆ ಬೇರೆ ಕಡೆ ಎಲ್ಲ ಚುಚ್ಚೋರು, ದಿನ ಇಂಜೆಕ್ಷನ್ ಕೊಡೋರು, ಆ್ಯಂಟಿಬಯೋಟಿಕ್ಕು ಇವೆಲ್ಲ. ಸೊ ಇವೆಲ್ಲ ಮಾಡೋದಕ್ಕಿಂತ ಬದಲು ನಾವು ಈ ಒಂದು ಪ್ರಿಕಾಷನ್ಸ್ನ ತೊಗೊಳ್ಳಿ ಅಂತ ಈಗಲೇ ಇದೊಂದು, ಯಾಕೆಂದರೆ ನಾನು ಅನುಭವಿಸಿರೋದನ್ನು ಬೇರೆಯವ್ರು ಯಾರು ಅನುಭವಿಸ್ಬಾರ್ದು ಅಂತ ಈ ವಿಡಿಯೋನ ನಾನು ಶೇರ್ ಮಾಡ್ಕೊತಿದ್ದೀನಿ. ಈಗ ಜಾಸ್ತಿ ಆಗೋ ಚಾನ್ಸಸ್ ತುಂಬ, ಮಳೆಗಾಲ ಆಗಿರೋದ್ರಿಂದ ಡೆಂಗ್ಯೂ ಆಗೋದು ತುಂಬಾ ಜಾಸ್ತಿ. ಏಕೆಂದರೆ ಅಲ್ಲಲ್ಲೇ ನೀರು ನಿಂತಿರುತ್ತೆ, ಸೊಳ್ಳೆಗಳು ಉತ್ಪತ್ತಿ ಆಗ್ತವೆ. ಸೊ ಈ ಸೊಳ್ಳೆಗಳಿಂದ ಡೆಂಗ್ಯೂ ಬರೋ ಚಾನ್ಸಸ್ ಜಾಸ್ತಿ. ಸೊ ಅದಕ್ಕೋಸ್ಕರ ಏನು ಪ್ರಿಕಾಷನ್ಸ್ ತೊಗೊಬೇಕು ಅಂದರೆ ಆದಷ್ಟು ಮಕ್ಕಳ ಬಟ್ಟೆಗೆ ಗುಡ್ ನೈಟ್ ರೋಲನ್ನು ಸ್ಪ್ರೆಡ್ ಮಾಡಿ, ಏನು ಪ್ರಾಬ್ಲಮ್ ಆಗೋಲ್ಲ. ಬಟ್ಟೆಗೆ ಹಾಕಿದರೆ ಸೊಳ್ಳೆಗಳು ಹತ್ತಿರ ಬರೋಲ್ಲ. ಮನೇಲಿ ಗುಡ್ ನೈಟ್ ಹಾಕ್ಕೊಳ್ಳಿ ಸಂಜೆ ಹೊತ್ತು, ಬೆಳಗ್ಗೆ ಹೊತ್ತು. ಸ್ವಲ್ಪ ಸೊಳ್ಳೆ ಬ ಜಾಸ್ತಿ ಸೊಳ್ಳೆ ಬರೋದು ಗುಡ್ ನೈಟ್, ಇದು ಡೆಂಗ್ಯೂ ಸೊಳ್ಳೆ ಬರೋದು ಮಾರ್ನಿಂಗಲ್ಲಿ. ಸೊ ಮಾರ್ನಿಂಗಲ್ಲಿ ನೋಡಿಕೊಂಡು ನೀವು ಏನು ಪ್ರಿಕಾಷನ್ಸ್ ತೊಗೊಬೇಕು ಅದನ್ನ ತೊಗೊಳ್ಳಿ. ಹಾಗೆಯೇ ಸೆಕೆಂಡ್ ಬಂದುಬಿಟ್ಟು ಸೊಳ್ಳೆ ಪರದೆನ ಕಟ್ಕೊಳ್ಳಿ. ರಾತ್ರಿ ಹೊತ್ತು ಸೊಳ್ಳೆ ಪರದೆ ಕಟ್ಕೊಬೇಕು.
ಯಾಕೆಂದರೆ ಗೊತ್ತಿಲ್ಲ ಯಾವಾಗ ಯಾವ ಸೊಳ್ಳೆ ಬಂದು ಕಚ್ಚುತ್ತೆ ಅಂತ. ಏನೇ ಆಗಲಿ ಅದು ಯಾವ ಸೊಳ್ಳೆನಾದರೂ ಕಚ್ಚಿದ್ರೆ ನಮಗೆ ಏನಾದರೂ ಒಂದು ಪ್ರಾಬ್ಲಮ್ಸ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಸೊಳ್ಳೆ ಪರದೆ ಕಟ್ಕೊಂಡ್ರೆ ಅವಾಯ್ಡ್ ಮಾಡ್ಬೋದು. ಹಾಗೆಯೇ ಇಮ್ಯುನಿಟಿ ಪವರ್ ಹೆಚ್ಚಾಗುವಂಥ ಸೊ ಫ್ರೂಟ್ಸು, ಪಪ್ಪಾಯ, ಆಮೇಲೆ ಇದು ಏನು ಕಿವಿ ಫ್ರೂಟು, ಇಮ್ಯುನಿಟಿ ಯಾವ್ಯಾವ ಪವರ್ ಜಾಸ್ತಿ ಮಾಡ್ತವೆ ಸಿಟ್ರಸ್ ಹಣ್ಣುಗಳು, ಅವನ್ನ ಸ್ವಲ್ಪ ಜಾಸ್ತಿ ತಿನ್ನಿ. ಇವಾಗ ಜಾಸ್ತಿ ಏಜ್ ಆಗಿರೋರಿಗೂ ಬರೋ ಬರ್ತಾ ಇದೆ. ನಾನು ತುಂಬ ಕಡೆ ಕೇಳಿದ್ದೀನಿ ಡೆಂಗ್ಯೂ ಅಟ್ಯಾಕ್ ಆಗಿದೆ ಅಂತ. ಸೊ ಅವ್ರಿಗೂ ಆದರೂ ಅಷ್ಟೇ. ಈಗ ಈ ತೋಟದಲ್ಲಿ ಗದ್ದೆಯಲ್ಲಿ ಕೆಲಸ ಮಾಡ್ತಾರೆ. ಸೊ ಅವ್ರಿಗೂ ಆದ್ರೂ ಅವ್ರು ಈಗ ಗುಡ್ ನೈಟ್ ರೋಲನ್ನು ಯೂಸ್ ಮಾಡಿದ್ರೆ ಏನು ಪ್ರಾಬ್ಲಮ್ ಇಲ್ಲ. ಸೊ ಬಟ್ಟೆ ಮೇಲೆ ಸ್ವಲ್ಪ ಸ್ಪ್ರೆಡ್ ಮಾಡಿಕೊಂಡ್ರೆ ಆ ಸ್ಮೆಲ್ಲಿಗೆ ಸೊಳ್ಳೆಗಳು ಬರಲ್ಲ. ಸೊ ಇದು ಪ್ರಿಕಾಷನ್ಸ್ ತಗೊಳ್ಳೋಂಥದ್ದು. ಡೆಂಗ್ಯೂ ಬಂದರೆ ಅದೇ ಆ ಲಕ್ಷಣಗಳಿರುತ್ತೆ. ಫಸ್ಟು ಫೀವರ್ ಬರುತ್ತೆ. ಫೀವರ್ ಬಂದ ತಕ್ಷಣ ಏನು ನಿಲ್ಲಲ್ಲ ಅದು, ನಾವೇನೇ ಮೆಡಿಸನ್ ಕೊಟ್ಟರು ಅದು ನಿಲ್ಲಲ್ಲ. ಸೊ ಅದಾಗಿ ಎರಡು ದಿನ ಮೂರು ದಿನ ಆದಮೇಲೆ ವಾಮಿಟ್ ಕಾಣಿಸ್ಕೊಳುತ್ತೆ. ಸೊ ವಾಮಿಟ್ ಆದ್ರೇ ನಮ್ಗೆ ಗೊತ್ತಾಗ್ಬಿಡುತ್ತೆ. ಕೆಲವು ಎಲ್ಲನೂ ಅದಕ್ಕೆ ಅಂತ ಹೇಳಲ್ಲ, ಕೆಲವು ಮಾತ್ರ ವಾಮಿಟ್ ಆದ ತಕ್ಷಣ ಅವರಿಗೆ ಕೆಲವ್ರಿಗೆ ಹೊಟ್ಟೆದು ಪ್ರಾಬ್ಲಮ್ಮು ಇರುತ್ತೆ. ಸೊ ಅದಲ್ಲ, ಜ್ವರ ಬಂದು ಈ ವಾಮಿಟ್ ಆದಾಗ ಮಾತ್ರ ಈಗ ಬ್ಲಡ್ ಟೆಸ್ಟ್ ಮಾಡ್ಸೋಕೆ ಹೇಳ್ತಾರೆ. ಸೊ ನಾವು ಹಂಗೇನೆ ಮಾಡಿದ್ದು, ಬ್ಲಡ್ ಟೆಸ್ಟ್ ಎಲ್ಲ ಮಾಡಿಸಿದ್ಮೇಲೆ ನಮಗೆ ಡೆಂಗ್ಯೂ ಪಾಸಿಟಿವ್ ಗೊತ್ತಾಗಿದ್ದು. ಸೊ ಅದು ಫಸ್ಟಲ್ಲೇ ಏನೂ ತೋರಿಸಲ್ಲ, ಹೋಗ್ತಾ ಹೋಗ್ತಾ ಒಂದು ಎರಡು ದಿನ ಮೂರು ದಿನ ಆದಮೇಲೆ ತುಂಬಾ ವೀಕ್ ಆಗ್ತಾರೆ ಆ ಡೆಂಗ್ಯೂ ಬಂದಮೇಲೆ. ಸೊ ಬಂದಾಗ ಅದು ಪ್ಲೇಟ್ಲೆಟ್ಸ್ನ ನಾವು ಕಮ್ಮಿ ಆಗ್ತೀನಿ ಜಾಸ್ತಿ ಆಗಬೇಕು, ಕಮ್ಮಿ ಆಗ್ಲಿಲ್ದಂಗೆ ನೋಡ್ಕೊಬೇಕಾಗುತ್ತೆ. ಆಗ ನಮಗೆ ಡೆಂಗ್ಯೂ ಅಂತ ಏನಾದ್ರು ಗೊತ್ತಾದ ತಕ್ಷಣ ನೀವು ಸ್ವಲ್ಪ ಸ್ವಲ್ಪ ಪಪ್ಪಾಯ ರಸ ಕುಡಿಸ್ಬೋದು. ಪಪ್ಪಾಯಿ ಎಲೆಯ ರಸ ಅಂದರೆ ಚಿಗುರಿಂದು ಒಂದು ಸ್ಪೂನು ಎರಡು ಸ್ಪೂನು, ಇದರಿಂದ ಪ್ಲೇಟ್ಲೆಟ್ಸ್ ಬೇಗ ಜಾಸ್ತಿ ಆಗುತ್ತೆ. ಪಪ್ಪಾಯ ಹಣ್ಣು ತಿನ್ನೋಕೆ ಹೇಳ್ತಾರೆ, ಹಾಗೆ ಕಿವಿ ಫ್ರೂಟ್ ಕೂಡ ಕೊಡ್ತಾರೆ. ಸೊ ಇದು ಇದಾಗಿತ್ತು ಫ್ರೆಂಡ್ಸು ಇವತ್ತಿನ ಒಂದು ಇನ್ಫಾರ್ಮೇಷನು. ಈ ಇನ್ಫಾರ್ಮೇಷನ್ ನಿಮ್ಗೆ ಇಷ್ಟ ಇದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಆದಷ್ಟು ಡೆಂಗ್ಯೂ ಅಂದರೆ ಸೊಳ್ಳೆಗಳ ಬಗ್ಗೆ ಸ್ವಲ್ಪ ಅವಾಯ್ಡ್ ಮಾಡಿ. ನಿಜವಾಗ್ಲೂ ಅದು ಮಕ್ಳಿಗೆ ಬಂದ್ರೂ ತಡ್ಕೊಳಲ್ಲ, ಈ ಚಿಕ್ಕ ಮಕ್ಳು ಇರ್ತಾವಲ್ಲ ಸಣ್ಣ ಪುಟ್ಟ ಮಕ್ಕಳು, ಆ ಮಕ್ಳು ಬಂದರೂ ಅವ್ರು ತಡ್ಕೊಳಲ್ಲ. ಸೊ ಅದಕ್ಕೋಸ್ಕರ ಈ ಒಂದು ವಿಷಯನ ಶೇರ್ ಮಾಡ್ಕೊತಾ ಇದ್ದೀನಿ. ಈ ಒಂದು ವಿಷಯನೂ ಇನ್ಫಾರ್ಮೇಷನ್ ಕೂಡ ಎಲ್ಲರಿಗೂ ಇಷ್ಟ ಇದೆ ಅಂದ್ಕೊಂಡಿದ್ದೀನಿ. ಸೊ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.